ಸಕಲೇಶಪುರ ತಾಲೂಕಿನ ಬೊಮ್ಮನಕೆರೆ ಬಸ್ ನಿಲ್ದಾಣ ಈ ಹಿಂದೆ ಮಳೆಯಲ್ಲಿ ಶಿಥಿಲಗೊಂಡು ಸೋರುವ ಹಂತ ತಲುಪಿ ಸಾರ್ವಜನಿಕರಿಗೆ ಸಮಸ್ಯೆ ಆಗಿತ್ತು. ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಗ್ರಾಮಸ್ಥರು ಸಮಸ್ಯೆಯನ್ನ ಹೇಳಿಕೊಂಡಿದ್ರು. ಕೂಡಲೇ ಸ್ಪಂದನೆ ನೀಡಿದ್ದ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಅವರು ತಮ್ಮ ಅನುದಾನದಲ್ಲಿ ಬಸ್ ನಿಲ್ದಾಣ ಮಾಡಿಕೊಡುವ ಭರವಸೆ ನೀಡಿದ್ದಲ್ಲದೆ ಬಸ್ ನಿಲ್ದಾಣದ ಕಾಮಗಾರಿ ಶುರು ಮಾಡಿಸಿದ್ರು. ಆದರೆ ಅಧಿಕ ಮಳೆಯ ಕಾರಣ ಬಸ್ ನಿಲ್ದಾಣದ ಕಾಮಗಾರಿಯ ಕೆಲಸ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿದೆ. ಸದ್ಯ ಈಗ ಮಳೆ ನಿಂತರೂ ಕೂಡ ಬಸ್ ನಿಲ್ದಾಣದ ಕಾಮಗಾರಿ ಶುರು ಮಾಡಿಲ್ಲ. ಈಗ ಬಸ್ ನಿಲ್ದಾಣವಿಲ್ಲದೆ ಸಾರ್ವಜನಿಕರು ತೊಂದರೆ ಅನುಭವಿಸುವಂತಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಾಸಕರು ಬಸ್ ನಿಲ್ದಾಣದ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ಹೇಳುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ರೈತ ಘಟಕದ ಅಧ್ಯಕ್ಷರಾದ ಬೊಮ್ಮನಕೆರೆ ವಸಂತ್ ಒತ್ತಾಯಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ವಳಲಹಳ್ಳಿ ಬೆಳೆಗಾರರ ಸಂಘದ ಮಾಜಿ ಕಾರ್ಯದರ್ಶಿ ಬೊಮ್ಮನಕೆರೆ ಪಾಲಾಕ್ಷ ಅವರು ಮಾತನಾಡಿ ಅಭಿಮತ ವ್ಯಕ್ತಪಡಿಸಿದ್ದಾರೆ. ವರದಿ ಅರುಣ್ ಕರಡಿಗಾಲ, ಸಕಲೇಶಪುರ.
ನಾನು ಕರವೇ ತಾಲೂಕು ರೈತ ಘಟಕ ಅಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದ್ರೆ, ಇವಾಗಲೇ ನೀವು ನೋಡ್ಬೋದು, ಇಲ್ಲೊಂದು ಬಸ್ ಸ್ಟಾಪ್ ಇದೆ. ಇದನ್ನ ಕೆಡಿಬಿಡ್ತಾರೆ ಮಳೆಲಿ. ಆದ್ರೆ ಇದುವರೆಗೂ ಯಾವುದೇ ಕಾರಣಕ್ಕೂ ಸಂಪೂರ್ಣ ಕೆಲಸ ಆಗಿಲ್ಲ. ಇಲ್ಲಿ ಶಾಲೆಗೆ ಹೋಗೋಂಥ ಮಕ್ಕಳು ನೋಡಿ, ಅಲ್ಲೊಂದು ಅಂಗಡಿ ಇದೆ, ಅಲ್ಲಿ ನಿಂತ್ಕೊಳ್ತವೆ, ಬಸ್ ಹೋಗ್ಬಿಡುತ್ತೆ. ಆದ್ರೆ ಆ ಮಕ್ಳು ಬಸ್ ಸಿಗದಿಲ್ಲ ಕಾರಣ ವಾಪಸ್ ಹೋಗ್ಬೇಕಾದ್ರೆ ಅಂತ ಪರಿಸ್ಥಿತಿ ಬಂದಿದೆ. ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇಪ್ಪತ್ಮೂರನೇ ಇಸ್ವಿನಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ, ನಾವು ಈ ಸರಿ ಬಸ್ ಸ್ಟಾಪ್ ಮಾಡ್ಕೊಡ್ತೀವಿ ಅಂತ. ಇಪ್ಪತ್ನಾಲ್ಕಕ್ಕೆ ಜಲ್ಲಿ ಇಟ್ಟಿಗೆ ಮರಳು ತಂದಾಕ್ತಾರೆ. ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ಇಸ್ವಿನಲ್ಲಿ ಬಿಲ್ಡಿಂಗ್ ಕೆಳಗೆ ಬಿಡ್ತಾರೆ. ಇದು ಫಿನಿಶಿಂಗ್ ಆಗಿ ಇಪ್ಪತ್ತಾರು ಬೇಕೇನ್ರಿ? ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಈ ನಮ್ಮ ತಾಲೂಕು ಒಳಗಡೆ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳು, ನಿಮ್ಗೇನಾದ್ರು ನಾಚಿಕೆ ಇದೆಯೇನ್ರಿ? ನಿಮ್ಗೇನಾದ್ರು ನಾಚಿಕೆ ಏನಾದ್ರು ಏನಾದ್ರು ಇದ್ರೆ ಆದಷ್ಟು ಬೇಗ ಇದನ್ನ ಬಿಲ್ಡಿಂಗ್ನ ಸಂಪೂರ್ಣವಾಗಿ ಬೇಗ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಈ ರೋಡ್ನಲ್ಲಿ ಸಾರ್ವಜನಿಕರು, ರೈತರು ಶುಕ್ರವಾರ ದಿವಸ ಸಂತೆ ಆಗುತ್ತೆ. ಆ ಸಂತೆಗೆ ಬರೋ ಅಂಥ ಜನ, ಶಾಲೆಗೆ ಹೋಗೋಂಥ ಮಕ್ಕಳ, ಕಾಲೇಜಿಗೆ ಹೋಗೋಂಥ ಹುಡುಗರು, ಪ್ರತಿಯೊಬ್ಬರಿಗೂ ತುಂಬ ಸಮಸ್ಯೆ ಆಗಿದೆ, ಕಷ್ಟ ಆಗಿದೆ. ಇಲ್ಲಿ ಮಳೆ ಬಂದ್ರೆ ನಿಲ್ಲಕ್ಕೆ ವ್ಯವಸ್ಥೆ ಇಲ್ಲ. ಇರೋದು ಒಂದು ಬಸ್ ಸ್ಟಾಪು, ಅದನ್ನು ಕೆಡಗಿದ್ದಾರೆ. ಇನ್ನೂ ಒಂದು ಹೇಳ್ಬೇಕು ಅಂದ್ರೆ ಇದ್ರ ಕಾಂಟ್ರಾಕ್ಟರ್ ಯಾರು ಅಂತಾನೆ ಯಾರಿಗೂ ಗೊತ್ತೇ ಇಲ್ಲ. ನಾವ್ ಯಾರನ್ನ ಕೇಳ್ಬೇಕು ಇವಾಗ? ನಿಮ್ಗೆ ಏನಾದ್ರು ನಾಚಿಕೆ ಏನಾದ್ರು ಇದ್ರೆ ಆದಷ್ಟು ಬೇಗ ಬಂದ್ ಮಾಡ್ಬೇಕು. ಮತ್ತೆ ನಮ್ಮ ಕಾಫಿ ಬೆಳೆಗಾರರ ಕಾರ್ಯದರ್ಶಿ, ಮಾಜಿ ಕಾರ್ಯದರ್ಶಿ ಕೂಡ ಇಲ್ಲೇ ಬಂದಿದ್ದಾರೆ, ಅವರು ಕೂಡ ಎರಡು ಮಾತಾಡ್ತಾರೆ. ಅವ್ರ ನೋವು.
ಇಲ್ಲಿ ಜನಗಳ ಸಮಸ್ಯೆ ಆಲಿಸೋರು ಯಾರೂ ಇಲ್ಲ. ಕರವೇ ಸದ್ಯ ರೈತ ಘಟಕದ ಅಧ್ಯಕ್ಷ ನಮ್ಮನ್ನು ಕರೆಸಿ ನಮ್ಮ ಈ ನೋವುಗಳನ್ನು ಎಲ್ಲ ಹೇಳಿ ಅಂತ ಹೇಳಿದ್ದಾರೆ. ಇಲ್ಲಿ ಶಾಲೆ ಮಕ್ಕಳು ಸ್ಕೂಲ್ ಎಲ್ಲಿ ನಿಲ್ತವೆ? ಈ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡೇ ಇಲ್ವಲ್ಲ. ಇದು ಎಷ್ಟು ದಿವಸ ಆಯಿತು ಕೆಡಗಿ, ಮತ್ತೆ ಇದನ್ನು ರಿಪೇರಿ ಮಾಡೋರು ಯಾರು? ಅಧ್ಯಕ್ಷರು ಯಾರು? ಇದು ಕಾಂಟ್ರಾಕ್ಟರ್ ಯಾರು? ಈ ಪಂಚಾಯತಿ ವತಿಯಿಂದ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇದರ ಗಮನಕ್ಕೆ ಬಗೆಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಕೊಡುಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಅರ್ಧಕ್ಕೆ ನಿಂತಿದೆ. ಇದನ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತಿದ್ವಿ. ಯಾವುದೇ ಕಾರಣಕ್ಕೂ ನಾವು ಇದನ್ನ ಬಿಡಲ್ಲ. ಇದೇ ಕಾರಣಕ್ಕೆ ನೋಡಿ, ಸ್ಕೂಲ್ ಮಕ್ಕಳೆಲ್ಲ ಅಲ್ಲಿ ಅಂಗಡಿ ಇದೆ, ಅಲ್ಲಿ ಇದ್ಕೊಂತವೆ. ನಾವು ಇದೆಲ್ಲ ನೋಡಿ ಮುಂದೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಬೇಗ ಮಾಡ್ಕೊಡ್ಬೇಕಷ್ಟೇ.
MENDU NEWS NETWORK, ಸತ್ಯದ ಕನ್ನಡಿ.